ಕನ್ನಡ ಗೆ ಸ್ವಾಗತ ಬೆಳಗಾವಿ ಜಿಲ್ಲೆಯ ಕಿತ್ತೂರು ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಆದ ಬಾಬಾ ಸಾಹೇಬ್ ಪಾಟೀಲ್ ಅವರೊಂದಿಗೆ ನವ ನ್ಯೂಸ್ ಸಂಘದ ರಾಜ್ಯ ಉಪ ಸಂಪಾದಕ ಬಸವರಾಜ್ ಮುಕ್ತವಾಗಿ ಸಂದರ್ಶನ ಮಾಡಿ ಚೆನ್ನಮ್ಮ ಕಿತ್ತೂರು ನೂತನ ಹೆಸರನ್ನ ರಾಜ್ಯ ಸರ್ಕಾರ ದೃಷ್ಟಿ ಮಾಡಿದ್ದು ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಸ್ಪರ್ಧೆ ಶೆಟ್ಟರ್ ಕಾಂಗ್ರೆಸ್ ಬಿಟ್ಟಿರುವುದು ಹಾಗೂ ಸತೀಶ್ ಜಾರಕಿಹೊಳಿ ಸಿಎಂ ಆಗುವ ಕೂಗಿನ ಬಗ್ಗೆ ಪ್ರಶ್ನೆಗಳನ್ನು ಕೇಳಿ ಉತ್ತರಪಡಿಸಿದ್ದಾರೆ ಪ್ರಿಯ ಶಾಸಕರಾಗಿರ್ತಂತಹ ಶ್ರೀ ಬಾಬಾ ಸಾಹ ಪಾಟೀಲ್ ಅವರು ನಮ್ಗೆ ಸಿಕ್ಕಿದ್ದಾರೆ ವಿಶೇಷವಾಗಿ ಇವತ್ತು ನಮ್ಮ ಗ್ರಾಮಕ್ಕೆ ಬಂದು ವಿಶೇಷವಾಗಿ ವೀರಾಪುರ ಗ್ರಾಮಕ್ಕೆ ಬಂದು ಒಂದ್ ರೀತಿ ರಸ್ತೆ ಕಾಮಗಾರಿನ ಒಂದ್ ರೀತಿ ಉದ್ಘಾಟನೆ ಮಾಡಿದ್ದಾರೆ ವಿಶೇಷವಾಗಿ ಅಹ್ ಒಂದ್ ರೀತಿ ಕಿತ್ತೂರು ಅಂತಕ್ಕಂಥದ್ದು ಇದ್ದಿದ್ದು ಒಂದ್ ರೀತಿ ಚೆನ್ನಮ್ಮ ಒಂದ್ ರೀತಿ ಕಿತ್ತೂರು ಅಂತಕ್ಕಂಥದ್ದು ಸರ್ಕಾರದ ಒಂದ್ ರೀತಿ ನಾಮನಿರ್ದೇಶ ಮಾಡಿರ್ತಕ್ಕಂಥದ್ದು ಅಹ್ ಅದ್ರಲ್ಲಿ ಇವರ ಪಾತ್ರ ತುಂಬಾ ಇದೆ ಮೊದ್ಲಿಗೆ ಅವ್ರಿಗೆ ಗಮನ ಸರ್ ತಮ್ಗೆ ತುಂಬೂರು ಸಹಿತ ಅಭಿನಂದನೆಗಳು ಸರ್ ಅಹ್ ವಿಶೇಷವಾಗಿ ಒಂದ್ ರೀತಿ ಕಿತ್ತೂರು ಅಂತಕ್ಕಂಥದ್ದು ಮಾತ್ರ ಕೇಳಿ ಬರ್ತಿತ್ತು ವಿಶೇಷವಾಗಿ ಚೆನ್ನಮ್ಮನವರ ವೀರ ಪರಾಕ್ರಮಕ್ಕೆ ಇದ್ ಮಾಡಿ ಸಾಕಷ್ಟು ತಾವು ಮೊತುವರ್ಜು ವಹಿಸಿ ಸರ್ಕಾರದ ಮೇಲೆ ಪದೇ ಪದೇ ಒತ್ತಡ ಏರಿ ಮಾಡಿದಿರ ಏನನ್ಸ್ತದೆ ಸರ್ ಏನೆಲ್ಲ ಹಲವಾರು ದಿವಸಗಳಿಂದ ಬೇಡಿಕೆ ಇತ್ತು ನಾವು ಹೋಗಿ ಅನ್ನುವಂತ ಕ್ರೆಡಿಟ್ ತಗೊಳ್ಳುವಂತ ಕೆಲಸ ಮಾಡೋದಲ್ಲ ರಾಜ್ಯ ಸರ್ಕಾರ ಅಥವಾ ಮುಖ್ಯಮಂತ್ರಿ ಅಭಿನಂದನೆ ಮಾಡಬೇಕಾದಂತ ಕರ್ತವ್ಯ ಕೂಡ ಕಿತ್ತೂರುಗಳು ಸಾಕಷ್ಟು ಕಿತ್ತೂರು ಅದಾವ ಎಲ್ಲೇ ಕರ್ನಾಟಕದಲ್ಲಿ ಚನ್ನಮ್ಮನ ಕಿತ್ತೂರು ಅಂತಂದ್ರೆ ಅದಂತ ಒಂದು ಐಡೆಂಟಿಟಿ ಐತಿ ಆ ಕಿತ್ತೂರನ್ನ ಚೆನ್ನಮ್ಮನ ಕಿತ್ತೂರನ್ನಂತ ನಾನು ಅದ ಅಧಿಕೃತವಾಗಿ ಸರ್ಕಾರದಿಂದ ಮಾನ್ಯ ಮುಖ್ಯಮಂತ್ರಿಗಳು ಮತ್ತ ಸಚಿವ ಸಂಪುಟದಲ್ಲಿ ಕಳೆದು ವಾರ ಪಟ್ಟರು ಮತ್ತ ಈ ಕ್ಷೇತ್ರದ ಪ್ರತಿನಿಧಿಯಾಗಿ ರಾಜ್ಯ ಸರ್ಕಾರವನ್ನ ನಮ್ಮ ಮುಖ್ಯಮಂತ್ರಿಗಳು ಅಂತ ಅಭಿನಂದನೆ ಹೇಳಕ್ ಪ್ರಯತ್ನ ಸರ್ ಸರಿಗ ಇನ್ನೊಂದು ವಿಶೇಷವಾಗಿ ಕಿತ್ತೂರು ಚೆನ್ನಮ್ಮಗೆ ಕಿತ್ತೂರು ಚೆನ್ನಮ್ಮನ ಬಲಗೈ ಬಂಟ ಸಂಗೊಳ್ಳಿ ರಾಯಣ್ಣವರು ವಿಶೇಷವಾಗಿ ಸರ್ಕಾರ ಎಲ್ಲ ಒಂದ್ ಕಡೆ ವೀರ ಸಂಗೊಳ್ಳಿ ರಾಯಣ್ಣ ಸಾಕಷ್ಟು ಉತ್ಸವಕ್ಕೆ ಸಾಕಷ್ಟು ಪ್ರಾಶಸ್ತ್ಯ ಕೊಡ್ತು ಎಲ್ಲ ಒಂದ್ ಕಡೆ ಕಿತ್ತೂರು ಉತ್ಸವಕ್ಕೆ ಒಂದ್ ಕಡೆ ಕಿತ್ತೂರು ನಾಡ್ಗೆ ಸಾಕಷ್ಟು ಒಂದ್ ರೀತಿ ಎಲ್ಲ ಒಂದ್ ಕಡೆ ಸ್ವಲ್ಪ ತಾರತಮ್ಯ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಸ್ವಲ್ಪ ವಿಶ್ಲೇಷಕರ ಇದು ಆ ನಿಮ್ಮ ಅಭಿಪ್ರಾಯ ಹೇಗೆ ಸರ್ ತಾವೇನಾದ್ರು ಮನವಿ ಕೊಟ್ಟಿದ್ದೀರಾ ಉತ್ಸವ ಅಂತ ಕೇಳ್ತಾ ಅಲ್ಲ ಎಲ್ಲ ಅಭಿವೃದ್ಧಿ ಪ್ರಾಧಿಕಾರ ಹೆಚ್ಚಿಗೆ ಕೊಟ್ಟಿದ್ದಾರೆ ನನಗ ಹಾ ಸರ್ ಯಾವ್ದು ಚೆನ್ನಮ್ಮ ಅದ್ರ ಜೊತೆಗೆ ಡೆವಲಪ್ಮೆಂಟ್ಸ್ ಡೆವಲಪ್ಮೆಂಟ್ ಖಂಡಿತ ಒಂದು ಸ್ಕೂಲ್ ತಂದಿದ್ರಿಂದ ಅದನ್ನು ಸ್ವಲ್ಪ ಆಕರ್ಷಣೆ ಆಗಿ ಹೋಗಿದೆ ಅದ್ರ ಚೆನ್ನಮ್ಮನ್ನು ಕೂಡ ಈಗ ಪ್ರಾಮಿಸ್ ಮಾಡಿದಾರ ಮಿತ್ರವರು ಅಂತ ಹಂತವಾಗಿ ಈಗಾಗಲೇ ಪ್ರಾಧಿಕಾರದಿಂದ ಹಲವಾರು ಕೆಲಸಗಳನ್ನ ಕಟ್ಕೊಂಡು ಟೆಂಡರ್ ಹಂತದಲ್ಲಿ ಅದ ಮಾಡತಾರ ಇನ್ನು ಈ ಬಜೆಟ್ ನಲ್ಲಿ ಕೂಡ ಸ್ವಲ್ಪ ದುಡ್ಡು ಪ್ರಯೋಜನ ಇಡ್ತೀರ ಅಂತಂದರು ಹಂತ ಹಂತವಾಗಿ ಕೆಲಸ ಮಾಡ್ಕೊಂತ ಹೋಗ್ರಿ ಅದನ್ನ ಸರಿಯಾಗಿ ಕಿತ್ತೂರನ್ನ ಈ ರಾಜ್ಯ ಈ ದೇಶ ಕಾಯ್ಕೆ ಬಿಂಬಿಸುವಂತ ಕೆಲಸ ಅದನ್ನ ಡೆವಲಪ್ಮೆಂಟ್ ಮುಖಾಂತರ ಮಾಡಿ ಚೆನ್ನಮ್ಮನ ಅದನ್ನ ಐತಿಹಾಸಿಕ ಎಲ್ಲರಿಗೂ ತೋರಿಸ್ಕೊಡುವಂಥ ಕೆಲಸದ ತೋರಿಸುವಂಥ ಮುಖಾಂತರ ತೋರಿಸುವುದ ಮುಖಾಂತರ ಆ ಜನತೆಗೆ ಅಂತ ತಿಳುವಳಿಕೆ ಕೊಡುವಂತ ಕೆಲಸವನ್ನ ಮಾಡೋಣ ಅಂತ ಹೇಳಿದಾರು ಆ ಪ್ರಕಾರ ವೇ ಆರ್ ಆಲ್ ಪ್ಲಾನಿಂಗ್ ಇಟ್ಸ್ ಗೋಯಿಂಗ್ ಒನ್ ಬರ್ತತಿ ಒಂದು ಅರ್ಡೆ ದಿವಸದ ಒಂದೊಂದ್ ಒಂದೊಂದು ಸ್ಟಾರ್ಟ್ ಆಗ್ತದೆ ಈಗ ಇನ್ನೊಂದು ಸರ್ ಸಾಕಷ್ಟು ಪಿಕೆಪಿ ಚುನಾವಣೆಗಳಲ್ಲಿ ಸಾಕಷ್ಟು ತಮ್ಮ ಬೆಂಬಲಿಗರೇ ಆಯ್ಕೆ ಆಗ್ತಾ ಈ ಕಡೆ ಭಾಗದಲ್ಲಿ ಒಂದು ಕೂಗಿದೆ ಸಾಕಷ್ಟು ರೈತಾಪಿ ವರ್ಗದಿಂದ ಈ ಬಾರಿ ಡಿಸಿಸಿ ಬ್ಯಾಂಕ್ಗೆ ತಾವು ಅಥವಾ ತಮ್ಮ ಒಂದು ಧರ್ಮಪತ್ನಿಯವರು ನಿರ್ದೇಶಕರ ಸ್ಥಾನಕ್ಕೆ ನಿಲ್ಬೇಕು ಡಿಸಿಸಿ ಬ್ಯಾಂಕ್ ಸ್ಪರ್ಧೆಗೆ ಅಂತ ಹೇಳ್ಬಿಟ್ಟು ಒಂದು ಕೂಗಿದೆ ರೈತಾಪಿ ವರ್ಗದಿಂದ ಕೂಗಿ ಬಟ್ ಏನತಿ ಎಲ್ಲ ನಾವ ಮಾಡಬಾರ್ದು ಎಲ್ಲ ನಾನಾ ಆಗ್ಬಾರ್ದು ನನಗೊಂದು ಸ್ಥಾನಮಾನ ಇಟ್ ಬಿ ಡಿಸೆಂಟ್ರಲೈಸ್ಡ್ ಅದ್ರ ಬಗ್ಗೆ ಏನು ವಿಚಾರ ನಾ ಇಲ್ಲಿವರೆಗೆ ಮಾಡಿಲ್ಲ ಮುಂದೆ ನೋಡೋಣ ನೋಡಣ ಈಗ ವಿಧಾನಸಭಾ ಚುನಾವಣೆಯಲ್ಲಿ ಸಾಕಷ್ಟು ಒಂದ್ ರೀತಿ ಬಿಜೆಪಿಯಿಂದ ಕಾಂಗ್ರೆಸ್ ಬಂದು ನಿಮ್ ಪರ್ವಗೂ ಸಹ ಸಾಕಷ್ಟು ಒಂದ್ ರೀತಿ ಪ್ರಚಾರ ಮಾಡಿದ್ರು ನಿಮ್ ಬಗ್ಗೆ ಒಳ್ಳೆ ವ್ಯಕ್ತಪಡಿಸಿದ್ರು ಜಗದೀಶ್ ಶೆಟ್ಟರ್ ಅವರು ಇತ್ತೀಚೆಗೆ ಮತ್ತೆ ಗೃಹಪಾಸಿಯಾಗಿ ಮತ್ತೆ ಬಿಜೆಪಿಗೆ ಹೋಗಿರ್ತಕ್ಕಂಥದ್ದು ಎಲ್ಲ ಒಂದ್ ಕಡೆ ಈಗ ಎಂಪಿ ಚುನಾವಣೆ ಬೇರೆ ಹತ್ರ ಬರ್ತಾ ಇದೆ ಏನಾದ್ರು ಸ್ವಲ್ಪ ನಷ್ಟ ಆಗ್ಬಹುದು ಸರ್ ನಷ್ಟ ಅಂತ ಹಂಗೇನಿಲ್ರಿ ಹಂಗೆ ಬಟ್ ನಾ ಅವ್ರ ಬಗ್ಗೆ ಏನ್ ಕಮೆಂಟ್ಸ್ ಹಂಗ್ ಪ್ರಯತ್ನ ಮಾಡಿದ್ರಿ ಯಾಕಂದ್ರೆ ಬಹಳ ನಾನು ರಾಜಕಾರಣದಲ್ಲಿ ಅವರಿಗೆ ಏನೇನು ಯಾವ್ದು ದೃಷ್ಟಿ ವಿಚಾರ ಮಾಡಿ ಹುಗಿದಾರೋ ಅವ್ರು ಬಟ್ ಆ ನಷ್ಟ ಪ್ಲಸ್ ಅನ್ನುವಂತದ್ದು ಅದ್ ರಾಜಕಾರಣದಲ್ಲಿ ಒಂದು ಇರತೈತಿ ಒಂದ್ ಪ್ಲಸ್ ಆದ್ರೆ ಒಂದ್ ಮೈನಸ್ ಇರ್ತೈತಿ ಒಂದ್ ಮೈನಸ್ ಆದಲ್ಲಿ ಒಂದ್ ಪ್ಲಸ್ ಹಾಕಿರ್ತೈತಿ ಅದ್ರದ್ದು ಅಂಥದ್ದೇನ ಡಿಫ್ರೆನ್ಸ್ ಏನಾಗಲ್ಲ ಯಾವುದು ನಮ್ಮ ಕ್ಷೇತ್ರ ನೋಡೋಣ ಅದ್ರ ಬರೋ ಒಂದು ದಿವ್ಸದಾಗ ಏನ್ ತಗೊಳ್ತೈತಿ ಈಗ ನಿಮ್ಮ ಕುಚುಕು ಗೆಳೆಯರಾಗಿರ್ತಕ್ಕಂಥ ವಿನಯ್ ಕುಲಕರ್ಣಿ ಅವರಿಗೆ ಒಂದ್ ರೀತಿ ನಿಗಮ ಮಂಡಳಿ ಒಳ್ಳೆ ಒಂದ್ ರೀತಿ ಹುದ್ದೆ ಸಿಕ್ಕಿರ್ತಕ್ಕಂಥದ್ದು ಮತ್ತೆ ನಿಮ್ಮ ಸ್ನೇಹಿತರಾಗಿರ್ತಕ್ಕಂಥ ವಿಜಯಾನಂದ ಕಾಶೋ ಕರ್ನಾಟಕ ಕ್ರೀಡಾ ಪ್ರಾಧಿಕಾರ ಸಿಕ್ಕಿರ್ತಕ್ಕಂಥದ್ದು ಎಲ್ಲ ಒಂದ್ ಕಡೆ ಇವು ಸಾಕಷ್ಟು ಒಂದ್ ರೀತಿ ನಿಮ್ಗೆ ಅನುಕೂಲ ಆಗಲಿದೆ ಪೂರಕ ಆಗಲಿದೆ ಯಾವ ರೀತಿ ಪೂರಕ ಆಗಲಿದೆ ಸರ್ ಡೆಫಿನೆಟ್ಲಿ ಅನುಕೂಲ ಮತ್ತೆ ಅನುಕೂಲ ತಗೊಳ್ದಿದ್ರೆ ಅವ್ರಿಗೆ ತಗೋತಾನೆ ಎರಡು ನಮ್ ನನ್ನ ಕ್ಷೇತ್ರಕ್ಕೆ ಅವರಿಂದ ಏನ್ ಅನುಕೂಲ ಸಿಗತೈತಿ ಅದ್ ಡೆಫಿನೆಟ್ ಆಯ್ತು ಆ ಸರ್ ಈಗ ಒಂದ್ ಕಡೆ ಲೋಕಸಭಾ ಚುನಾವಣೆ ಬೇರೆ ಬರ್ತಾ ಇದೆ ವಿಶೇಷವಾಗಿ ಸಾಕಷ್ಟು ಒಂದ್ ರೀತಿ ಈ ಕಡೆ ಈ ಕ್ಷೇತ್ರದ ಕಾರ್ಯಕರ್ತರು ಹುರಿದುಂಬಿಸ್ಬೇಕಾಗಿದೆ ಯಾವ ರೀತಿ ಏನ್ ಸಿದ್ಧತೆ ಮಾಡ್ತಾ ಇದ್ದೀರಾ ಮತ್ತೆ ಕಾರ್ಯಕರ್ತರಿಗೆಲ್ಲ ಏನ್ ಹೇಳಿಕ್ ಬಯಸ್ತಿರ ತಾವು ನೋಡಿ ಸಿದ್ಧತೆ ಅನ್ನಕಿನ್ ನಾವೇನ್ ವಾರ್ಮ್ ಅಪ್ ಆಗಿ ಓಡುವಂತದ್ದು ಎಲ್ಲ ನಾವು ಕಂಟಿನ್ಯೂಸ್ ಆಗಿ ಇರ್ತಾನ ಅದ್ ಬಂದಾಗ ಕುಣದಾಡುದು ಇಲ್ಲ ಮಕ್ಕಳದು ಅಂತ ಮಾಡೋದಲ್ಲ ಆಸ್ ಇಟ್ ಈಸ್ ಅದ ಕಾಮನ್ ಪ್ರೊಸೆಸ್ ಓಡ್ತಿರ್ತದ ಆಗಸ್ಟ್ ಬಂದಾಗ ಬಂದಿಷ್ಟು ಸ್ಪೀಡ್ ಅಪ್ ಹೆಚ್ ಮಾಡ್ಕೊಳ್ಳೋದು ಇಷ್ಟ ನಥಿಂಗ್ ಅದಕ್ಕೆ ಅದಂತ ತಯಾರಿ ಮಾಡುದು ಎಲೆಕ್ಷನ್ ಬಂದಾಗ ಕುಣದಾಡುದು ಮಾತಾರ ಮಕ್ಕಳುದು ಅದನ್ನೇನ್ ಮಾಡಿಲ್ಲ ಕಂಟಿನ್ಯೂಸ್ ಪ್ರೊಸೆಸ್ ಇರ್ತತ್ ಅದು ಅದೇನು ನಾವೇನು ಹೋಗಿ ಆರು ತಿಂಗಳಿಗೊಮ್ಮೆ ಹಳ್ಳಿಗಳಿಗೆ ಭೇಟಿ ಕೊಡೋದಾಗಲಿ ವರ್ಷಕ್ಕೊಮ್ಮೆ ಕಾರ್ಯಕರ್ತನ ಭೇಟಿ ಆಗುವಂತ ನಿರಂತರ ಇದೆ ಅದಿರತೈತಿ ಅದಕ್ಕೇನಂತದ್ ಒಂದ್ ದೊಡ್ಡ ಇಂಪ್ಯಾಕ್ಟ್ ಇರೋದಲ್ಲ ಎಲೆಕ್ಷನ್ ಬಂದಾಗ ಎಲೆಕ್ಷನ್ ಮಾಡೋ ಸಲುವಾಗಿ ಸ್ವಲ್ಪ ಸ್ಪೀಡ್ ಅಪ್ ಆಗುತ್ತೆ ಈಗಿನ ಒಂದು ಟ್ರೆಂಡಿಂಗ್ ವಿಷಯ ಏನಪ್ಪಾ ಅಂತಂದ್ರೆ ಸತೀಶ್ ಜಾರಕಿಹೊಳಿ ಅವರು ಡಿ ಸಿ ಎಂ ಆಗ್ಬೇಕು ಮತ್ತೆ ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳ್ಬಿಟ್ಟು ಅವ್ರು ಬೆಂಬಲಿಗರು ಒತ್ತಡ ಇರ್ತವ್ರೆ ತಾವು ಸಹ ಅವ್ರ ಆತ್ಮೀಯರು ವಿಶೇಷವಾಗಿ ತಮ್ಮದು ಅಭಿಪ್ರಾಯ ಯಾವ ರೀತಿ ಇದೆ ಸರ್ ನೋಡ್ರಿ ಡೆಫಿನೆಟ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ನೋಡ್ರಿ ಜಿಲ್ಲೆಗೆ ಒಂದ್ ಎಲ್ಲ ಸ್ಥಾನಮಾನ ಸಿಗ್ತದೆ ಅದಾಗಿ ಏನ್ ಪ್ರಶ್ನೆ ಇಲ್ಲ ಬಟ್ ಅದ ಏನಾದ್ರು ಕೂಡ ಕೊನೆಗೆ ಅಹ್ ಮಣ್ಣಾದ್ರು ಹೇಳಿದಾರ ಹೈಕಮಾಂಡ್ ಏನ್ ಡಿಸಿಷನ್ ತಗೋತೈತಿ ಏನ್ ಆಸೆ ಪಡುದ್ರ ಏನ್ ತಪ್ಪಿಲ್ಲ ಆಸೆ ಪಡೋಣಕ್ಕಿಂತ ಯಾರ ಆ ಪಕ್ಷ ದುಡ್ದಾರ ಯೂಶ್ವಲಿ ಎಲ್ಲರಿಗೂ ಅಪೇಕ್ಷೆ ಇರ್ತೈತಿ ಮತ್ ಅದೇನು ನೋಡ್ರಿ ಏನ್ ಏನ್ ಲಾಸ್ ಇಲ್ಲಲ್ಲ ನಮ್ ಜಿಲ್ಲೆಯವರು ಯಾವ್ದಾರು ಉನ್ನತ ಹೋದ್ರೆ ಏನಾರ ಲುಕ್ಸಾನ್ ಐತಿ ಏನ ಮತ್ ನಮ್ ಫೈದಾನ ಐತಿ ನಮ್ ಕ್ಷೇತ್ರಕ್ಕೆ ಏನಾರ ಅವ್ರ ಕಡೆಯಿಂದ ಬಡದಾಡ್ ಕಸ್ಕೊಂಡ್ ಬರುವಂತ ಇದ್ ಮಾಡಬೇಕು ಯಾರ ಯಾರ ನಮ್ ಜಿಲ್ಲೆಯವರು ಈ ಪ್ರತಿನಿಧಿ ಎಲ್ಲರೂ ಮುಂದೆ ವಿಲೌಟ್ ಸಪೋರ್ಟ್ ಗುರು ನೀವಿಷ್ಟು ವರ್ಶೇಖರೆ ಗೊತ್ತಾಯ್ತಲ್ಲ ಕಿತ್ತೂರು ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೀ ಬಾಬಾ ಸಾಹ್ ಪಾಟೀಲ್ ಅವರ ಅಭಿಪ್ರಾಯ ನಮಸ್ಕಾರ ಯು ತಾಜಾ ಸುದ್ದಿಗಾಗಿ ಮತ್ತು ಬೆಲೈಕನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ